National Institute of Ocean Technology ವಿಜ್ಞಾನಿಗಳ ತಂಡವು ಆಳವಾದ ಸಮುದ್ರದಲ್ಲಿ ಡೈವಿಂಗ್ ಮೂಲಕ ಹಾಗೂ ಸೋನಾರ್ ಸಂಕೇತಗಳ ಮೂಲಕ ಬಂಗಾಳ ಕೊಲ್ಲಿಯಲ್ಲಿ ಕಣ್ಮರೆಯಾದ ವಿಮಾನಗಳ ಅವಶೇಷಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದೆ. ಏಳು ವರ್ಷಗಳ ಹಿಂದೆ ಭಾರತೀಯ ವಾಯುಪಡೆ ವಿಮಾನವು ನಿಗೂಢವಾಗಿ ಕಣ್ಮರೆಯಾಗಿದ್ದನ್ನು ಪತ್ತೆ ಹಚ್ಚಲು ಈ ತಂಡವನ್ನು ನಿಯೋಜನೆ ಮಾಡಲಾಗಿತ್ತು. ಜುಲೈ ಇಪ್ಪತ್ತೆರಡು, ಎರಡು ಸಾವಿರ ಹದಿನಾರರಂದು ಇಪ್ಪತ್ತೊಂಬತ್ತು ರಕ್ಷಣಾ ಸಿಬ್ಬಂದಿಯನ್ನು ಹೊತ್ತು ದುರದೃಷ್ಟಕರ ಆಂಟೋನೋವಾ ಮೂವತ್ತೆರಡು ಬಂಗಾಳ ಕೊಲ್ಲಿಯ ಮೇಲೆ ಹಾರಾಟ ನಡೆಸುತ್ತಿದ್ದಾಗ ಇದ್ದಕ್ಕಿದ್ದಂತೆ ಕಣ್ಮರೆಯಾಗಿತ್ತು. ಹೀಗೆ ಕಣ್ಮರೆಯಾದ ವಿಮಾನವು ಚೆನ್ನೈನ ತಾಂಬರಂ ಏರ್ಫೋರ್ಸ್ ಸ್ಟೇಷನ್ನಿಂದ ಬೆಳಗ್ಗೆ ಎಂಟು ಮೂವತ್ತರ ಸುಮಾರಿಗೆ ಟೇಕಾಫ್ ಆಗಿತ್ತು. ಇದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ರಾಜಧಾನಿ ಪೋರ್ಟ್ ಬ್ಲೇರ್ಗೆ ಬೆಳಗ್ಗೆ ಹನ್ನೊಂದು ನಲವತ್ತೈದಕ್ಕೆ ಆಗಮಿಸಬೇಕಿತ್ತು. ಆದರೆ ಈ ವಿಮಾನ ನಿಗದಿತ ಸ್ಥಳವನ್ನು ತಲುಪಲೇ ಇಲ್ಲ. ಚೆನ್ನೈನಿಂದ ಸರಿಸುಮಾರು ಎರಡುನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದ್ದಾಗ ಬೆಳಗ್ಗೆ ಒಂಬತ್ತು ಹದಿನೈದರ ಸುಮಾರಿಗೆ ವಿಮಾನ ತನ್ನ ಸಂಪರ್ಕವನ್ನು ಕಳೆದುಕೊಂಡು ಕಣ್ಮರೆಯಾಗಿತ್ತು. ಹೀಗೆ ಕಣ್ಮರೆಯಾದ ವಿಮಾನದ ಪತ್ತೆಗೆ ನೌಕಾಪಡೆಗಳು ಸತತ ಪರಿಶ್ರಮ ಹಾಕಿದ್ದವು. ವಿಮಾನ ಕಣ್ಮರೆ ಆದ ಏಳು ವರ್ಷಗಳ ಬಳಿಕ ಪತ್ತೆಯಾಗಿದೆ. ಈ ವಿಮಾನದ ಪತ್ತೆಗಾಗಿ ಸೌಂಡ್ ನ್ಯಾವಿಗೇಷನ್ ಮತ್ತು ರೇಂಜಿಂಗ್ ಸೇರಿದಂತೆ ಸಮುದ್ರದ ಆಳದಲ್ಲಿ ಕಾರ್ಯಾಚರಣೆ ನಡೆಸಬಲ್ಲ AUV ವಾಹನವನ್ನು ವಿಮಾನ ಅವಘಡ ಸಂಭವಿಸಿದ್ದ ಸ್ಥಳದಲ್ಲಿ ನಿಯೋಜಿಸಲಾಗಿತ್ತು. AUV ವಾಹನ ಮೂರು ಪಾಯಿಂಟ್ ಒಂದು ಕಿಲೋಮೀಟರ್ ಆಳದಲ್ಲಿ ವಿಮಾನದ ಅವಶೇಷಗಳನ್ನು ಪತ್ತೆ ಮಾಡಿದೆ. ನಿಯೋಜಿತವಾದ AUV ವಾಹನ ಆರು ಪಾಯಿಂಟ್ ಆರು ಮೀಟರ್ ಉದ್ದ ಮತ್ತು ಸೊನ್ನೆ ಪಾಯಿಂಟ್ ಎಂಟು ಏಳು ಐದು ಮೀಟರ್ ವ್ಯಾಸ ಮತ್ತು ಎರಡು ಪಾಯಿಂಟ್ ಒಂದು ಟನ್ ತೂಕವನ್ನು ಹೊಂದಿತ್ತು. ಈ ವಿಶೇಷ ವಾಹನ ನೀರಿನಾಳದಲ್ಲಿ ಸೂಕ್ಷ್ಮ ಕಾರ್ಯಾಚರಣೆ ನಡೆಸಿ ಎಎನ್ ಮೂವತ್ತೆರಡು ವಿಮಾನದ ಅವಶೇಷಗಳನ್ನು ಪತ್ತೆ ಹಚ್ಚಲು ನಿರ್ಣಾಯಕ ಕೆಲಸ ಮಾಡಿದೆ. ನೀರೊಳಗೆ ಸದ್ದಿಲ್ಲದೆ ನಿಖರವಾದ ಕಾರ್ಯಾಚರಣೆ ಮಾಡುವ ಈ ವಾಹನವು ಮೂರು ಸಾವಿರದ ನಾಲ್ಕುನೂರು ಮೀಟರ್ ಆಳದಲ್ಲಿ ಮೂವತ್ತು ಗಂಟೆಗಳ ಡೈವ್ ಮಾಡಿ ವಿಮಾನದ ಅವಶೇಷಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದೆ.
As a part of development of uh, uh, technology for uh, developing the technology for exploration of uh, non-living uh, resources, that is minerals available under, under ocean, we, we, are, we have now uh, developed an autonomous underwater vehicle which is capable of going up to six thousand meters depth. So, as a part of the exploration activities in the recent in the recent uh, uh, years, we went to the uh, Bay of Bengal, where we had a strong reflection of some objects uh, observed at three thousand four hundred meters depth on the seabed of the Bay of Bengal. So, upon, uh, upon analyzing the uh, uh, images in the uh, sonar, uh, we came to know that they, they are the metallic objects which could be uh, the parts of some of the uh, aeroplane which was lost uh, in the year two thousand sixteen.
ಹೀಗೆ AUV ವಾಹನ ಪತ್ತೆ ಹಚ್ಚಿದ ಚಿತ್ರಗಳು ಸೆರೆಸಿಕ್ಕ ಹಾಗೂ ಅವಶೇಷಗಳು ಸಿಕ್ಕ ಜಾಗ ಚೆನ್ನೈ ಕರಾವಳಿಯಿಂದ ಸರಿಸುಮಾರು ನೂರ ನಲವತ್ತು ನಾಟಿಕಲ್ ಮೈಲುಗಳು ಅಂದರೆ ಮುನ್ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿದೆ.
Since we acquired this uh, A U V, which has that high resolution mapping payloads, we could able to go down up to three thousand four hundred meter and do the larger area survey. So we could able to pick up some of the man-made object which could be of the debris of A N thirty-two.
ಏಳು ವರ್ಷಗಳ ಹಿಂದೆ ಕಣ್ಮರೆಯಾದ ವಾಯುಪಡೆಯ ಐಎಎಫ್ ವಿಮಾನದಲ್ಲಿ ಆರು ಸಿಬ್ಬಂದಿ ಮತ್ತು ಹನ್ನೊಂದು ಸಹ ಸಿಬ್ಬಂದಿಗಳು, ಇಬ್ಬರು ಸೈನಿಕರು, ಕೋಸ್ಟ್ ಗಾರ್ಡ್ ಮತ್ತು ನೌಕಾಪಡೆಯಿಂದ ತಲಾ ಇಬ್ಬರು ಮತ್ತು ನೌಕಾಪಡೆಗಾಗಿ ಕೆಲಸ ಮಾಡುವ ಎಂಟು ನಾಗರಿಕರು ಪ್ರಯಾಣಿಸುತ್ತಿದ್ದರು. ವಿಮಾನ ಕಣ್ಮರೆ ಆದಿನಿಂದ ಭಾರತೀಯ ವಾಯುಪಡೆ ತನ್ನ ವಿಮಾನವನ್ನು ಹುಡುಕಾಡಲು ನಿರಂತರ ಶ್ರಮಪಟ್ಟಿತ್ತು. ಒಟ್ಟಾರೆ ಎರಡು ಲಕ್ಷ ಹದಿನೇಳು ಸಾವಿರದ ಎಂಟುನೂರು ಚದರ ನಾಟಿಕಲ್ ಮೈಲುಗಳಷ್ಟು ಪ್ರದೇಶದಲ್ಲಿ ವಿಮಾನದ ಪತ್ತೆಗೆ ಹಗಲಿರುಳು ಶ್ರಮ ಹಾಕಿತ್ತು. ನೌಕಾಪಡೆ ಮತ್ತು ಕೋಸ್ಟ್ ಗಾರ್ಡ್ನ ಹಡಗುಗಳು ಸಮುದ್ರದ ಸುಮಾರು ಇಪ್ಪತ್ತೆಂಟು ಸಾವಿರ ಚದರ ನಾಟಿಕಲ್ ಮೈಲುಗಳಲ್ಲಿ ಗಸ್ತು ಹಾಕಿದ್ದವು. ಆದರೆ ಇದುವರೆಗೂ ಈ ಎಲ್ಲ ಶ್ರಮ ವ್ಯರ್ಥವಾಗಿತ್ತು. ಜುಲೈನಲ್ಲಿ ಆರಂಭವಾಗಿದ್ದ ಹುಡುಕಾಟ ಸೆಪ್ಟೆಂಬರ್ ಹದಿನಾರು, ಎರಡು ಸಾವಿರದ ಹದಿನಾರರವರೆಗೂ ಮುಂದುವರೆದಿತ್ತು. ಅಂತಿಮವಾಗಿ ಕಣ್ಮರೆಯಾದ ವಿಮಾನದಲ್ಲಿದ್ದ ಎಲ್ಲರೂ ಮೃತಪಟ್ಟಿದ್ದಾರೆ ಎಂದು ಮಾಹಿತಿ ಸಿಕ್ಕಿತ್ತು. ಇಷ್ಟಾದರೂ ಓಷನ್ ಮಿನರಲ್ ಎಕ್ಸ್ಪ್ಲೋರರ್ ಆರು ಸಾವಿರ ಎಂದು ಕರೆಯಲ್ಪಡುವ ನೀರೊಳಗಿನ ವಾಹನವು ಅವಶೇಷಗಳನ್ನು ಗುರುತಿಸುವಲ್ಲಿ ಕೊನೆಗೂ ಯಶಸ್ವಿಯಾಗಿದೆ. ಅಷ್ಟೇ ಅಲ್ಲ, ತಾನು ಪತ್ತೆ ಹಚ್ಚಿದ ಅವಶೇಷಗಳು ಐಎಎಫ್ ವಿಮಾನದ್ದೇ ಎಂದು ದೃಢೀಕರಿಸಿದೆ. ಈ ಮೂಲಕ ಹುಡುಕಾಡಿ ಹುಡುಕಾಡಿ ಸುಸ್ತಾಗಿದ್ದ ವಾಯುಪಡೆ, ನೌಕಾಪಡೆಗಳಿಗೆ ಐಎಎಫ್ ವಿಮಾನದ ಅವಶೇಷಗಳನ್ನು ಪತ್ತೆ ಹಚ್ಚಿಕೊಡುವಲ್ಲಿ ಯಶಸ್ವಿಯಾಗಿದೆ.
As
N I O T is involved in developing technologies for exploration and harvesting of ocean resources, both living and non-living resources. As a part of uh, non-living resources exploration, we have been developing technologies uh, which can go up to five thousand meters water depth. So far, N I O T has been developing vehicles that are operated from the ship with the help of a cable, called remotely operated vehicles, and they are unmanned. Now, under the Government of India mission, Deep Ocean Mission, N I O T is developing a vehicle that can take three human beings to six kilometers depth.
National Institute of Ocean Technology ಅಂತಿಮವಾಗಿ ಏಳು ವರ್ಷಗಳ ಬಳಿಕ ನಾಪತ್ತೆಯಾದ ವಿಮಾನ ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದೆ. ಈ ಮೂಲಕ ಹುಡುಕಾಟಕ್ಕೆ ಕೊನೆ ಹಾಡಿದೆ. ETV Bharat news.